Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಯಾವ ರೀತಿ ನೀವು ಸಿಂಪಲ್ ಆಗಿ ರಿಸ್ಕ್ ರಿವಾರ್ಡ್ ರೇಷಿಯೋನ ಫಾಲೋ ಮಾಡಿಬಿಟ್ಟು ಆದಷ್ಟು ಬೇಗ trading ನಲ್ಲಿ ಸಕ್ಸಸ್ ನ ಕಾಣಬಹುದು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತೆ ಒಂದು ರೂಪಾಯಿ ರಿಸ್ಕ್ ಅನ್ನ ತಗೊಂಡು ನಾವು ಮೂರು ರೂಪಾಯಿ ಎರಡು ರೂಪಾಯಿ ಪ್ರಾಫಿಟ್ ಅನ್ನ ಮಾಡೋದು ರಿಸ್ಕ್ ರಿವಾರ್ಡ್ ರೇಷಿಯೋನ ಒಂದು ಬೇಸಿಕ್ ಕಾನ್ಸೆಪ್ಟ್ ಆಗಿರುತ್ತೆ. ಬಟ್ ಈ ವಿಡಿಯೋದಲ್ಲಿ ನೀವು ಯಾವ ರೀತಿ if in case risk reward ರೇಷಿಯೋನ follow ಮಾಡಿಲ್ಲ ಅಂದ್ರೆ ಏನೇ ಸ್ಟ್ರಾಟಜಿ ಇದ್ರೂ ಕೂಡ ಅಥವಾ ಯಾವುದೇ ರೀತಿ ಅನಾಲಿಸಿಸ್ ನೀವು ಮಾಡಿದ್ರು ಕೂಡ ಮಾರ್ಕೆಟ್ ಅಲ್ಲಿ ನಿಮಗೆ ಪ್ರಾಫಿಟ್ ಮಾಡ್ಲಿಕ್ಕೆ ಆಗಲ್ಲ. ಅಂಡ್ ಯಾವ ರೀತಿ ನೀವು risk reward ರೇಷಿಯೋನ ಒಂದು ಫ್ರೇಮ್ ವರ್ಕ್ ನ ಮಾಡಬೇಕು, ಯಾವ ರೀತಿ risk reward ರೇಷಿಯೋನ ಪ್ರಾಪರ್ಲಿ ಮ್ಯಾನೇಜ್ ಮಾಡಬೇಕು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದ್ದೇನೆ. If in case ನಿಮಗೆ ಸ್ಟ್ರಾಟಜಿ ಪ್ಯಾಟರ್ನ್ ಗಳ ವಿಡಿಯೋಸ್ ಗಳ ಜೊತೆಗೆ ಈ ರೀತಿಯ ಕಾನ್ಸೆಪ್ಟ್ ಗಳ ವಿಡಿಯೋಸ್ ಗಳು ಲೈಕ್ ಆಗ್ತಾ ಇದ್ರೆ ಈ ವಿಡಿಯೋ ನೀವು ಲೈಕ್ ಮಾಡಬಹುದು. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಬಹುದು. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಅದಕ್ಕಿಂತ ಮುಂಚೆ ಇವತ್ತು ನಮಗೆ Bank Nifty completely side ways ಇದ್ದ ಕಾರಣ ಸ್ಮಾಲ್ ಕ್ವಾಂಟಿಟಿಯಲ್ಲಿ ನಾನು ಟ್ರೇಡ್ ನ ಮಾಡಿದೆ. ಅರೌಂಡ್ ಫಿಫ್ಟೀನ್ ತೌಸಂಡ್ ಪ್ರಾಫಿಟ್ ನಮಗೆ ಇವತ್ತು ಆಗಿದೆ. ಸೊ ಈಗ ನಮ್ಮ ವಿಡಿಯೋ ಟಾಪಿಕ್ ಗೆ ಬರೋಣ. ರಿಸ್ಕ್ ರಿವಾರ್ಡ್ ರೇಷಿಯೋನ ನಾವು ಯಾವ ರೀತಿ ಪ್ಲಾನ್ ಮಾಡಬೇಕು, ಬೇಸಿಕಲಿ risk reward ratio ಅಂದ್ರೆ ಏನು ಅನ್ನೋದನ್ನ ನಾವು ಫಸ್ಟ್ ಗೆ ಅರ್ಥ ಮಾಡ್ಕೊಳ್ಳೋಣ. ಸೊ ಸಿಂಪಲ್ ಕಾನ್ಸೆಪ್ಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತೆ ninety percent traders lose money in the market. ಈ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ಆಕ್ಚುಲಿ ಏನಕ್ಕೆ ಹಣನ ಮಾರ್ಕೆಟ್ ಅಲ್ಲಿ ಕಳ್ಕೋತಾರೆ ಅನ್ನೋದನ್ನ ಫಸ್ಟ್ ಗೆ ನಾವು ಅರ್ಥ ಮಾಡ್ಕೊಳ್ಳೋಣ. ಈಗ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ನ ಯೂಶುವಲಿ ಮೈಂಡ್ ಸೆಟ್ ಯಾವ ರೀತಿ ಇರುತ್ತೆ, ಅವ್ರು ಯೂಶುವಲಿ ಯಾವ ರೀತಿ ಥಿಂಕ್ ನ ಮಾಡ್ತಾರೆ, ಒಂದು ಹಂಡ್ರೆಡ್ ಪರ್ಸೆಂಟ್ ವಿನ್ ರೇಟ್ ಸಿಗೋ ಸ್ಟ್ರಾಟಜಿ ಬೇಕು, ಅಥವಾ ನಾಳೆ ಮಾರ್ಕೆಟ್ ಅಪ್ ಸೈಡ್ ಹೋಗುತ್ತಾ ಅಥವಾ ಡೌನ್ ಸೈಡ್ ಹೋಗುತ್ತಾ ಇದನ್ನ ನಾನು ಪ್ರಿಡಿಕ್ಟ್ ಮಾಡಬೇಕು, ಅಥವಾ ಮಾರ್ಕೆಟ್ ಅಲ್ಲಿ ಏನಾಗುತ್ತೆ, ಮಾರ್ಕೆಟ್ ಮೇಲೆ ಹೋಗುತ್ತಾ ಕೆಳಗಡೆ ಹೋಗುತ್ತಾ, ಅಥವಾ ಹತ್ತು ರೂಪಾಯಿ ಪ್ರೀಮಿಯಂ ಯಾವ ರೀತಿ ನೂರು ರೂಪಾಯಿ ಆಗುತ್ತೆ, ಇದರ ಒಂದು ಹುಡುಕಾಟದಲ್ಲೇ ಅವರು ಇರ್ತಾರೆ. ಸೊ ಯಾವುದೇ ಕಾರಣಕ್ಕೂ ಅವರು ಅವರಲ್ಲಿ ಇರೋ ಕಾನ್ಸೆಪ್ಟ್ ಗಳನ್ನ ಇಂಪ್ರೂವೈಸ್ ಮಾಡೋದ್ರ ಬದಲು ಪ್ರತಿ ಬಾರಿ ಒಂದೊಂದು ಹೊಸ ಕಾನ್ಸೆಪ್ಟ್ ಗಳ ಹಿಂದೆ ಅಥವಾ ಹೊಸ ಸ್ಟ್ರಾಟಜಿಯ ಹುಡುಕಾಟದಲ್ಲಿ ಅವರು ಇರ್ತಾರೆ. ಸೊ ಹಾಗಾಗಿ ಇದೆಲ್ಲವನ್ನೂ ಕೂಡ ಬಿಟ್ಟು ನೀವು ಯಾವಾಗ್ಲೂ ಕೂಡ ನಿಮ್ಗೇನ್ ಗೊತ್ತಿದೆ ಅದರ ಬೇಸ್ಡ್ ಆಗಿ ರಿಸ್ಕ್ ರಿವಾರ್ಡ್ ರೇಷಿಯೋನ ಅಪ್ಲೈ ಮಾಡಿದಾಗ ನಿಮ್ಗೆ trading ನಲ್ಲಿ ಲಾಸಸ್ ಆಗೋ ಸಾಧ್ಯತೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಕಮ್ಮಿ ಆಗುತ್ತೆ. ಯಾಕೆಂದ್ರೆ risk reward ratio ಮಾತ್ರ ನಿಮ್ಗೆ ಮಾರ್ಕೆಟ್ ಅಲ್ಲಿ ವರ್ಕ್ ಆಗೋದು. ನೀವು ಯಾವುದೇ ಕಾನ್ಸೆಪ್ಟ್ ಅನ್ನ ಮಾರ್ಕೆಟ್ ಅಲ್ಲಿ ಅಪ್ಲೈ ಮಾಡಿ ಎಷ್ಟೇ ಉತ್ತಮವಾದ ಸ್ಟ್ರಾಟಜಿ ನಿಮ್ಮ ಹತ್ರ ಇರಲಿ, ಬಟ್ if in case ನೀವೇನಾದ್ರೂ ರಿಸ್ಕ್ ರಿವಾರ್ಡ್ ರೇಷಿಯೋನ ಫಾಲೋ ಮಾಡಿಲ್ಲ ಅಂದ್ರೆ ಮಾರ್ಕೆಟ್ ನಲ್ಲಿ ಪ್ರಾಫಿಟ್ ಮಾಡೋ ಸಾಧ್ಯತೆ ಏನಿದೆಯಲ್ಲ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಇರುತ್ತೆ. ಸೊ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ risk reward ratio. But most importantly beginners ಏನಿರ್ತಾರೆ ಅಥವಾ ರಿಟೇಲ್ ಟ್ರೇಡರ್ಸ್ ಏನಿರ್ತಾರೆ risk reward ratio ಬಗ್ಗೆ ಯಾವತ್ತೂ ಕೂಡ ಥಿಂಕ್ ಕೂಡ ಮಾಡ್ಲಿಕ್ಕೆ ಹೋಗಲ್ಲ. ಅದಕ್ಕಾಗಿ ಅವರಿಗೆ ಯಾವುದೇ ರೀತಿ ಪ್ರಾಫಿಟ್ ಕಾಣ್ಲಿಕ್ಕೆ ಸಿಗಲ್ಲ. ಈಗ ರಿಸ್ಕ್ ರಿವಾರ್ಡ್ ರೇಷಿಯೋನ ಬೇಸಿಕ್ ಕಾನ್ಸೆಪ್ಟ್ ಏನು, ಈಗ ನಾನು ಒಂದು ರೂಪಾಯಿ ರಿಸ್ಕ್ ಅನ್ನ ತಗೊಂಡ್ರೆ ಅದಕ್ಕೆ ರಿವಾರ್ಡ್ ಯಾವಾಗಲೂ ಕೂಡ ಐದರ್ ಈಕ್ವಲ್ ಆಗಿರ್ಬೇಕು, ಅಂದ್ರೆ ಒನ್ is to one ಆಗಿರ್ಬೇಕು, ಅಥವಾ ಒಂದು ರೂಪಾಯಿ ನಾನು ರಿಸ್ಕ್ ಅನ್ನ ತಗೊಂಡ್ರೆ ಎರಡು ರೂಪಾಯಿ ಪ್ರಾಫಿಟ್ಗೆ ನಾನು ಫೋಕಸ್ ನ ಮಾಡಬೇಕು, ಅಥವಾ ಒಂದು ರೂಪಾಯಿ ನಾನು ರಿಸ್ಕ್ ಅನ್ನ ತಗೊಂಡ್ರೆ ಮೂರು ರೂಪಾಯಿ ಪ್ರಾಫಿಟ್, ಅಂದ್ರೆ one is to one, one is to two, one is to three, one is to four, ಈ ರೀತಿ different different risk reward ratio ನೀವು ಪ್ಲಾನ್ ಮಾಡಬಹುದು ಡಿಪೆಂಡಿಂಗ್ ಅಪಾನ್ the market ಅಥವಾ depending upon the market momentum. ಇದು ಒಂದು risk reward ration basic concept ಆಯಿತು. ಸೊ ಈಗ ಸಿಂಪಲ್ ಆಗಿ ನಿಮಗೆ ಗೊತ್ತಿದೆ, ಒಂದು ರೂಪಾಯಿ ರಿಸ್ಕ್ ಅನ್ನು ನೀವು ತಗೊಂಡು ಮೂರು ರೂಪಾಯಿ ಪ್ರಾಫಿಟ್ ಮಾಡಿದ್ರೆ ನೀವು ಮತ್ತೆ ಈಸಿಲಿ trading ನಲ್ಲಿ ಪ್ರಾಫಿಟ್ ನ ಮಾಡಬಹುದು ಅಂತ. ಬಟ್ if in case ನೀವೇನಾದ್ರೂ ಇದನ್ನ ಫಾಲೋ ಮಾಡಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದನ್ನ ನಾನು ನಿಮಗೆ ಎಕ್ಸಾಂಪಲ್ ಮೂಲಕ ತೋರಿಸ್ತೇನೆ. ತುಂಬಾನೇ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗಿರುತ್ತೆ, ದಯವಿಟ್ಟು ಇದನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಇನ್ನಾದ್ರೂ ನೀವು ಸ್ಟ್ರಾಟಜಿಗಳ ಹಿಂದೆ ಹೋಗೋದಾಗಿರ್ಬೋದು ಅಥವಾ ಹೊಸ ಹೊಸ ಥಿಂಗ್ಸ್ ಗಳನ್ನ ಹುಡುಕಾಟ ಮಾಡೋದನ್ನ ಬಿಟ್ಟು ನಿಮ್ಗೇನ್ ಕಾನ್ಸೆಪ್ಟ್ ಗೊತ್ತಿದೆ ಅದರ ಮೇಲೆ ಜಸ್ಟ್ risk reward ration disciplined way ಅಲ್ಲಿ ಅಪ್ಲೈ ಮಾಡಿದ್ರೆ ನಿಮ್ಗೆ ಪ್ರಾಫಿಟ್ ಆಗೋ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇರುತ್ತೆ. ಸಿಂಪಲ್ ಥಿಂಗ್, ನಿಮ್ಮ ಹತ್ರ ಒಂದು ಫಾರ್ ಎಕ್ಸಾಂಪಲ್ ಕ್ಯಾಪಿಟಲ್ ಒಂದು ಫಿಫ್ಟಿ ತೌಸಂಡ್ ಕ್ಯಾಪಿಟಲ್ ಇದೆ ಅಂತ ಅನ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಬೇಡ, ಒಂದು ಟೆನ್ ತೌಸಂಡ್ ಕ್ಯಾಪಿಟಲ್ ಇದೆ, because almost ಎಲ್ಲರೂ ಕೂಡ ten thousand, twenty thousand, fifty thousand ಈ ಅರೌಂಡ್ ಅಲ್ಲಿ ಟ್ರೇಡ್ ನ ಮಾಡ್ತಾರೆ. ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು ಟೆನ್ ತೌಸಂಡ್ ಕ್ಯಾಪಿಟಲ್ ಇದೆ ಅಂತ ಅನ್ಕೊಳ್ಳೋಣ. ಈಗ ನಿಮ್ಮ ಟಾರ್ಗೆಟ್ ಒಂದು ಈ ಒಂದು ಕ್ಯಾಪಿಟಲ್ ನ ಒಂದ್ ಲಕ್ಷ ಮಾಡ್ಬೇಕು, ಹತ್ತು ಲಕ್ಷ ಮಾಡ್ಬೇಕು, ಈ ರೀತಿ ಏನಾದ್ರೂ ನೀವು ಮಾರ್ಕೆಟ್ಗೆ ಬಂದ್ರೆ ಖಂಡಿತವಾಗಿಯೂ ನೀವು ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡೋದು ತುಂಬಾನೇ ರಾಂಗ್ ಆಗುತ್ತೆ. ಯಾಕೆಂದ್ರೆ ಎಲ್ಲೋ ಒಂದು ಮೂರು ತಿಂಗಳಿಗೆ ಒಂದು ಕಡೆ ಅಥವಾ ಎಲ್ಲೋ ಒಂದು ಒಂದೂವರೆ ತಿಂಗಳಿಗೆ ಒಮ್ಮೆ ಒಂದು ರೂಪಾಯಿ ಪ್ರೀಮಿಯಂ ನಮಗೆ ನೂರು ರೂಪಾಯಿ ಆ ರೀತಿಯೆಲ್ಲ ಆಗೋ ಸಾಧ್ಯತೆ ಇರುತ್ತೆ. ಆಗ ನೀವು ಈ ರೀತಿಯ ಅನ್ ಎಕ್ಸ್ಪೋನೆನ್ಷಿಯಲ್ ಪ್ರಾಫಿಟ್ ಗಳನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಮಾರ್ಕೆಟ್ ಅಲ್ಲಿ. But most of the time market ಏನ್ ಮಾಡುತ್ತೆ, ಒಂದ ಸೈಡ್ ವೇಸ್ ಇರುತ್ತೆ, ಒಂದ ಮೊಮೆಂಟಮ್ ನ ಕೊಡುತ್ತೆ, ಮತ್ತೆ ಕೆಳಗಡೆ ಬರುತ್ತೆ, ಈ ರೀತಿ ಯೂಶುವಲಿ ಮೊಮೆಂಟಮ್ ನ ಕೊಡುತ್ತೆ. ಈಗ ಈ ಟೆನ್ ಕೆ ಕ್ಯಾಪಿಟಲ್ ಅಲ್ಲಿ ನೀವು ಟ್ರೇಡ್ ನ ಶುರು ಮಾಡ್ತೀರಾ ಅಂತ ಅನ್ಕೊಳ್ಳೋಣ. ಬೈ ಚಾನ್ಸ್ ನಿಮಗೆ ಪ್ರಾಫಿಟ್ ಆಯ್ತು ಅಂತ ಅನ್ಕೊಳ್ಳಿ. ನಿಮ್ಗೆ ಪ್ರಾಫಿಟ್ ಆದಾಗ ನೀವೇನ್ ಮಾಡ್ತೀರಾ, ಮೋಸ್ಟ್ ಆಫ್ the beginners ಏನ್ ಮಾಡ್ತಾರೆ, ಪ್ರಾಫಿಟ್ if in case ಒಂದು ಒಂದ್ ಸಾವಿರ ಐನೂರು ಈ ರೀತಿ ಪ್ರಾಫಿಟ್ ಕಾಣ್ಲಿಕ್ಕೆ ಸಿಕ್ಕಿದ ತಕ್ಷಣ ಅವರು ಈ ಪೊಸಿಷನ್ ಅನ್ನ ಎಕ್ಸಿಟ್ ಆಗ್ತಾರೆ. ಅಂದ್ರೆ ಐನೂರು ರೂಪಾಯಿ ಪ್ರಾಫಿಟ್ ಸಾಕಪ್ಪ ನನ್ಗೆ, ಒಂದು ಸಾವಿರ ನನ್ಗೆ ಆ ರೀತಿ ಪ್ರಾಫಿಟ್ ಇದ್ರೆ ಸಾಕು ಅಂತ ಅನ್ಕೊಳ್ತಾರೆ. ಬಟ್ ಯಾವಾಗ ಮಾರ್ಕೆಟ್ ಲಾಸ್ ಸೈಡ್ ಅಲ್ಲಿ ಹೋಗುತ್ತಲ್ಲ ಆಗ್ಲೇ ಮೇಜರ್ ಪ್ರಾಬ್ಲಮ್ ಅವರಿಗೆ ಆಗೋದು. ಟೆನ್ ಕೆ ಇಂದ ಅವರಿಗೆ ಒಂದು ಫಾರ್ ಎಕ್ಸಾಂಪಲ್ ಒಂದು ಟೂ ತೌಸಂಡ್ ಮೈನಸ್ ಆಯ್ತು ಅಂತ ಅನ್ಕೊಳ್ಳಿ. ಆ ನಂತರ ಅವರು ಹೋಪ್ ಅಲ್ಲಿ ಆ ಟ್ರೇಡ್ ಅನ್ನ ಹೋಲ್ಡ್ ಮಾಡ್ತಾರೆ. ಟೂ ತೌಸಂಡ್ ಮೈನಸ್ ಆಗಿದೆ, ಹೇಗಿದ್ರು ಕೂಡ ಮಾರ್ಕೆಟ್ ಮತ್ತೆ ಮೇಲೆ ಬರ್ಬೋದು ಮೇಲೆ ಬರ್ಬೋದು ಅಂತ ಹೋಲ್ಡ್ ಮಾಡ್ತಾರೆ. ಆಗ ಅವರಿಗೆ ಒಂದು ಒಂದೇ ದಿನದಲ್ಲಿ ನಾಲ್ಕು ಸಾವಿರ ಲಾಸಸ್ ಆಗುತ್ತೆ. ಈ ಒಂದು ಲಾಸಸ್ ಹಿಟ್ ಆದ್ಮೇಲೆ ಅಂದ್ರೆ ಫಾರ್ ಎಕ್ಸಾಂಪಲ್ ನಾಲ್ಕು ಸಾವಿರವರೆಗೆ ಒಂದು ದಿನದಲ್ಲಿ ಟೆನ್ ತೌಸಂಡ್ ಕ್ಯಾಪಿಟಲ್ ಅಲ್ಲಿ ಲಾಸಸ್ ಆಯ್ತು ಅಂತ ಇದ್ದಾಗ ಆ ನಂತರ ಅವರ ಮೈಂಡ್ ಸೆಟ್ ಏನಿದೆಯಲ್ಲ, ಪ್ರಾಫಿಟ್ ಮಾಡೋದ್ರ ಮೈಂಡ್ ಸೆಟ್ ನಿಂದ ಈ ನಾಲ್ಕು ಸಾವಿರನ ರಿಕವರಿ ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಗೆ ಶಿಫ್ಟ್ ಆಗುತ್ತೆ. ಸೊ ಈ ರಿಕವರಿ ಮಾಡೋ ಕಾನ್ಸೆಪ್ಟ್ ಬಂದಾಗ ಇನ್ ಬಿಟ್ವೀನ್ ನಿಮ್ಮ trading ಏನಿದೆಯಲ್ಲ ಕಂಪ್ಲೀಟ್ಲಿ ಹಾಳಾಗುತ್ತೆ. ಯಾವಾಗ ನಿಮ್ಮ ಟೆನ್ ತೌಸಂಡ್ ಏನಿದೆಯಲ್ಲ ಅದು ಕಮ್ಮಿ ಆಗುತ್ತೆ ಅನ್ನೋದು ಹೇಳಲಿಕ್ಕೂ ಕೂಡ ಸಾಧ್ಯ ಆಗಲ್ಲ. ಯಾಕೆಂದ್ರೆ ಒಂದು ಬಾರಿ ನೀವು ಟ್ರೇಡರ್ ರೀತಿ ಥಿಂಕ್ ಮಾಡೋದನ್ನ ಬಿಟ್ಟು ನೀವು ರಿಕವರಿ ಮಾಡಬೇಕು, ಮಾರ್ಕೆಟಿಗೆ ನೀವು ಸಾಲ ಕೊಟ್ಟಿದ್ದೀರಾ ಅದನ್ನ ರಿಕವರಿ ಮಾಡಬೇಕು, ಆ ರೀತಿ ನೀವು ಥಿಂಕ್ ಮಾಡ್ಬಿಟ್ಟು ಟ್ರೇಡ್ ನ ಮಾಡಿದಾಗ ಯಾವುದೇ ರೀತಿ ನಿಮ್ಗೆ ಟ್ರೇಡ್ ಮಾಡ್ಲಿಕ್ಕೆ ಆಗಲ್ಲ. ಈಗ ನಿಮ್ಮ ಹತ್ರ ಉಳಿದಿರೋ ಕ್ಯಾಪಿಟಲ್ ಏನಿದೆಯಲ್ಲ ಜಸ್ಟ್ ಸಿಕ್ಸ್ ತೌಸಂಡ್ ಕ್ಯಾಪಿಟಲ್ ನಿಮ್ಮ ಹತ್ರ ಉಳಿದಿದೆ ಅಂತ ಅನ್ಕೊಳ್ಳೋಣ. ನೆಕ್ಸ್ಟ್ ಡೇ ಮತ್ತೆ ನೀವು ಆ ಮೈಂಡ್ ಸೆಟ್ ಅಲ್ಲಿ ಟ್ರೇಡ್ ನ ಮಾಡ್ತಾರೆ, ಮತ್ತೆ ಒಂದು ಎರಡ್ ಸಾವಿರ ಹೋಗುತ್ತೆ, ನಾಲ್ಕು ಸಾವಿರ ಮಾತ್ರ ನಿಮ್ಮ ಹತ್ರ ಕ್ಯಾಪಿಟಲ್ ಉಳೀತು ಅಂತ ಅನ್ಕೊಳ್ಳೋಣ. ಈಗ ನಿಮ್ಮ ಮೈಂಡ್ ಸೆಟ್ ಏನಿರುತ್ತೆ, ನಾಲ್ಕು ಸಾವಿರದಿಂದ ಹತ್ತು ಸಾವಿರಕ್ಕೆ ನಾನು ಹೋಗ್ಬೇಕು ಅಂದ್ರೆ ಬೇಸಿಕಲಿ ಬಿಗಿನರ್ಸ್ ಗಳದ್ದು ಬೇಸಿಕಲಿ ಯಾರೆಲ್ಲ ಶುರು ಮಾಡ್ತಾರೆ ಅವ್ರದ್ದು ಮೈಂಡ್ ಸೆಟ್ ಏನಿರುತ್ತೆ, ನಾಲ್ಕು ಸಾವಿರದಿಂದ ಹತ್ತು ಸಾವಿರ ಬಂದ್ರೆ ಸಾಕಪ್ಪ ನಾನು ರಿಕವರಿ ಮಾಡ್ಕೊಳ್ತೇನೆ. ಈ ಒಂದು ನಂಬರ್ ಏನಿದೆ ಇದು ಚೇಂಜಸ್ ಆಗುತ್ತೆ. ಕೆಲವರು ಲಕ್ಷದಲ್ಲಿ ಇದನ್ನ ತಗೊಳ್ತಾರೆ, ಕೆಲವರು ಟೆನ್ ತೌಸಂಡ್ ಟ್ವೆಂಟಿ ತೌಸಂಡ್ ಈ ರೀತಿ ತಗೊಳ್ತಾರೆ. ಅದು ನಂಬರ್ ಬೇರೆ ಆಗಿರುತ್ತೆ, ಬಟ್ ಕಾನ್ಸೆಪ್ಟ್ ಸೇಮ್ ಆಗಿರುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ನಿಮ್ಮ ಹತ್ರ ನಾಲ್ಕು ಸಾವಿರ ಉಳಿದಾಗ ನೀವು ನಾಲ್ಕು ಸಾವಿರದಿಂದ ಹತ್ತು ಸಾವಿರ ಮಾಡಬೇಕು ಅಂದ್ರೆ ನೀವು more than hundred percent return ಅನ್ನ ತಗೊಳ್ಬೇಕಾಗತ್ತೆ. ಅಂದ್ರೆ ನಾಲ್ಕು ಸಾವಿರದಿಂದ ನೀವು ಮತ್ತೆ ನಾಲ್ಕು ಸಾವಿರ ಮಾಡಿದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ನಿಮ್ಮ ಕ್ಯಾಪಿಟಲ್ ನೀವು ಡಬಲ್ ಮಾಡಿದಾಗ ನಿಮಗೆ ಎಂಟು ಸಾವಿರ ಪ್ರಾಫಿಟ್ ಆಗುತ್ತೆ. ಮತ್ತು ಕೂಡ ಫಿಫ್ಟಿ ಪರ್ಸೆಂಟ್ ನೀವು ಆ ಒಂದು ನಾಲ್ಕು ಸಾವಿರದಿಂದ ಮಾಡಿದಾಗ ಮಾತ್ರ ನಿಮಗೆ ಆ ಹೋಲ್ ಕ್ಯಾಪಿಟಲ್ ನಿಮಗೆ ರಿಕವರ್ ಆಗುತ್ತೆ. ಅಂದ್ರೆ ಮೋರ್ ಓವರ್ ನಿಮಗೆ ಮೋರ್ ದೆನ್ ಹಂಡ್ರೆಡ್ ಪರ್ಸೆಂಟ್ ಅಥವಾ ನಿಯರ್ ಅಬೌಟ್ ಒಂದು ಒನ್ ಫಿಫ್ಟಿ ಪರ್ಸೆಂಟ್ ರಿಟರ್ನ್ ಅನ್ನು ನೀವು ತಗೊಳ್ಬೇಕು ರಿಕವರಿನ ಮಾಡ್ಲಿಕ್ಕೆ, if in case ನೀವೇನಾದ್ರೂ ಪ್ರಾಪರ್ಲಿ ರಿಸ್ಕ್ ಅನ್ನ ಮ್ಯಾನೇಜ್ ಮಾಡಿಲ್ಲ ಅಂದ್ರೆ. ಸೊ ಹಾಗಾಗಿ if in case ನಿಮಗೆ ಒಂದು ದಿನ ಏನಾದ್ರೂ ನೀವೇನಾದ್ರೂ ಪ್ರಾಪರ್ಲಿ ರಿಸ್ಕ್ ಅನ್ನ ಮ್ಯಾನೇಜ್ ಮಾಡಿಲ್ಲ, ನಿಮ್ಮ ಕ್ಯಾಪಿಟಲ್ ನ ಒಂದು thirty percent forty percent draw down ಆಯ್ತು ಅಂತ ಇದ್ದಾಗ ಅದನ್ನ ರಿಕವರಿ ಮಾಡೋದೇನಿದೆಯಲ್ಲ ತುಂಬಾನೇ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಯಾವಾಗ್ಲೂ ಕೂಡ ಟ್ರೇಡ್ ಮಾಡುವಾಗ ಅಥವಾ ಯಾವುದೇ ಒಂದು ಕ್ಯಾಪಿಟಲ್ ನ ನೀವು ಹೊಸದಾಗಿ ಇನ್ವೆಸ್ಟ್ ಮಾಡುವಾಗ ಇಲ್ಲಿ ತನಕ ನಾನು ಏನು ಮಿಸ್ಟೇಕ್ ಮಾಡಿದ್ದೇನೆ ಅದನ್ನ ಬಿಟ್ಟು ನಾನು ಇನ್ನು ಮುಂದೆ ಡಿಸಿಪ್ಲಿನ್ಡ್ ಆಗಿ ಟ್ರೇಡ್ ಮಾಡ್ತೇನೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗ ಇದನ್ನ ನಾನು ಏನಕ್ಕೆ ಹೇಳ್ತಾ ಇದ್ದೇನೆ ಅನ್ನೋದನ್ನ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಈಗ for example ten thousand capital ಇದೆ ಅಂತ ಅನ್ಕೊಳ್ಳೋಣ. ನೀವೀಗ ನಿಮ್ಮ ರಿಸ್ಕ್ ಕ್ಯಾಪ್ ಅನ್ನ ಯಾವಾಗ್ಲೂ ಕೂಡ ಒಂದು ತೌಸಂಡ್ ರುಪೀಸ್ ರಿಸ್ಕ್ ಅಥವಾ ಮ್ಯಾಕ್ಸ್ ಟು ಮ್ಯಾಕ್ಸ್ ನಾನೊಂದು ಫೈವ್ ಹಂಡ್ರೆಡ್ ರುಪೀಸ್ ರಿಸ್ಕ್ ಅನ್ನ ತಗೊಳ್ಳಿಕ್ಕೆ ರೆಡಿ ಇದ್ದೇನೆ. ಅಂಡ್ ಬೈ ಚಾನ್ಸ್ ಏನಾದರೂ ನನ್ನ ಟ್ರೇಡ್ ನನ್ನ ಫೇವರ್ ಅಲ್ಲಿ ಹೋದಾಗ ತೌಸಂಡ್ ರುಪೀಸ್ ಪ್ರಾಫಿಟ್ ಅನ್ನು ನಾನು ಮಾಡ್ತೇನೆ. ಇದೇ ಐಡಿಯಾದಲ್ಲಿ ನೀವು ಟ್ರೇಡ್ ನ ಮಾಡಿದಾಗ ನಿಮ್ಮ ಮ್ಯಾಕ್ಸಿಮಮ್ ರಿಸ್ಕ್ ಏನಿದೆಯಲ್ಲ ಒನ್ ತೌಸಂಡ್ ಮಾತ್ರ ಆಗಿರುತ್ತೆ ಒಂದು ಟ್ರೇಡ್ ಅಲ್ಲಿ. ಟೆನ್ ತೌಸಂಡ್ ಇಂದ ಒಂದು ಸಾವಿರ ಅಥವಾ ಎರಡು ಸಾವಿರ ಹೋದ್ರೂ ಕೂಡ ಜಸ್ಟ್ ಒಂದು ಏಟ್ ತೌಸಂಡ್ ನಿಮ್ಮ ಹತ್ರ ಕ್ಯಾಪಿಟಲ್ ಉಳಿಯುತ್ತೆ. ಈ ಏಟ್ ತೌಸಂಡ್ ಇಂದ ನೆಕ್ಸ್ಟ್ ಡೇ ಕೂಡ ನೀವು ಟ್ರೇಡ್ ನ ಮಾಡಬಹುದು. ನೆಕ್ಸ್ಟ್ ಡೇ ಏಟ್ ತೌಸಂಡ್ ಇಂದ ನಿಮಗೆ ಟೆನ್ ತೌಸಂಡ್ ಮಾಡಬೇಕಾದ್ರೆ ಎಷ್ಟು ಪರ್ಸೆಂಟ್ ರಿಟರ್ನ್ ಬೇಕಾಗುತ್ತೆ? ಹಾರ್ಡ್ಲಿ ನಿಮ್ಗೊಂದು ten to twenty percent return ಬಂದ್ರೂ ಕೂಡ ನಿಮಗೆ ಟೆನ್ ತೌಸಂಡ್ ಕ್ಯಾಪಿಟಲ್ ಅದು ರಿಕವರಿ ಆಗುತ್ತೆ. ಸೊ ಯಾವಾಗ ನೀವು ಒಂದು ಲಾಸಸ್ ನ ದೊಡ್ಡದಾಗಿ ತಗೊಳ್ತಿರಲ್ಲ ಆಗಲೇ ಮೇಜರ್ ಪ್ರಾಬ್ಲಮ್ ನಿಮ್ಗೆ ಆಗೋದು. ಬಟ್ ಇದನ್ನ ನೀವು ಮಾಡೋದನ್ನ ಬಿಟ್ಟು ಜಸ್ಟ್ ಒಂದು ಸಿಂಪಲ್ ಥಿಂಗ್ ಅನ್ನ ಫಾಲೋ ಮಾಡಿ. ಯಾವುದೇ ರೀತಿ ಪ್ಯಾಟರ್ನ್ಸ್ ಬೇಡ, ಯಾವುದೇ ರೀತಿ ನಿಮ್ಗೆ ಸ್ಟ್ರಾಟಜೀಸ್ ಅಥವಾ ಯಾವುದೇ ರೀತಿ ನೀವು ಅನಾಲಿಸಿಸ್ ಇನ್ ಡೆಪ್ತ್ ಆಗಿ ಮಾಡೋದಿಲ್ಲ, ಅಥವಾ ಬೇಸಿಕಲ್ ನಿಮ್ಗೆ ಜಸ್ಟ್ ಒಂದು ಅನಾಲಿಸಿಸ್ ಗೊತ್ತು ಅಥವಾ ಒಂದು ಐಡಿಯಾ ಇದೆ ಮಾರ್ಕೆಟ್ ಏನಾಗುತ್ತೆ ಅನ್ನೋದನ್ನ ನೀವು ಐಡೆಂಟಿಫೈ ಮಾಡಬಹುದು, ಒಂದು ಐಡಿಯಾ ಇದೆ ಅಂತ ಅನ್ಕೊಳ್ಳೋಣ. ನೀವು ಈಗ ಹತ್ತು ಟ್ರೇಡ್ ಅನ್ನು ನೀವು ಹತ್ತು ಸಾವಿರದಲ್ಲಿ ತಗೊಳ್ತೀರಾ ಅಂತ ಅನ್ಕೊಳ್ಳೋಣ. ನಿಮ್ಮ ಮ್ಯಾಕ್ಸಿಮಮ್ ಲಾಸ್ ಏನಿದೆಯಲ್ಲ ಟೆನ್ ತೌಸಂಡ್ ಗೆ ನಿಮ್ಗೊಂದು ತೌಸಂಡ್ ರುಪೀಸ್ ಮ್ಯಾಕ್ಸಿಮಮ್ ಲಾಸ್ ಅಂತ ಅನ್ಕೊಳ್ತಾ ಇರ್ತೀರಾ. And risk reward ratio based ಆಗಿ ಒನ್ is to two ಅಥವಾ ಒನ್ is to three ನೀವು ಟಾರ್ಗೆಟ್ ನ ತಗೊಳ್ಬೇಕು ಅಂತ ಅನ್ಕೊಂಡಿದ್ದೀರಾ. ಇದು ಅಗೇನ್ ಮಾರ್ಕೆಟ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ if in case ನಿಮ್ಮ ಹತ್ರ ಟೆನ್ ತೌಸಂಡ್ ಕ್ಯಾಪಿಟಲ್ ಇದ್ರೆ ನೀವು ಇದರಲ್ಲಿ ಏನು ಕೂಡ ಮಾಡ್ಲಿಕ್ಕೆ ಆಗಲ್ಲ. If in case ಸ್ವಲ್ಪ ಜಾಸ್ತಿ ಕ್ಯಾಪಿಟಲ್ ಇದ್ರೆ ನೀವು ಕ್ವಾಂಟಿಟಿನ ಮ್ಯಾನೇಜ್ ಮಾಡಬಹುದು. ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೇನೆ ಯಾವ ರೀತಿ ನಾವು ಕ್ವಾಂಟಿಟಿನ ಮ್ಯಾನೇಜ್ ಮಾಡಬೇಕು thirty fifty seventy rule trading ಅಲ್ಲಿ ಅನ್ನೋದನ್ನ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಆ ವಿಡಿಯೋ ನೀವು ನೋಡಬಹುದು, ನಮ್ಮ ಚಾನಲ್ ನಿಮಗೆ ಸಿಗುತ್ತೆ. ಸೊ if in case ನಿಮ್ಮ ಹತ್ರ ಕ್ಯಾಪಿಟಲ್ ಜಾಸ್ತಿ ಇದ್ರೆ ಆ ಮೆಥಡ್ ಅನ್ನು ಕೂಡ ನೀವು ಫಾಲೋ ಮಾಡಬಹುದು. ಅದರ್ವೈಸ್ ಒಂದು ಸಾವಿರ ರಿಸ್ಕ್ ಅನ್ನು ನೀವು ತಗೊಂಡು ನನಗೆ ಪ್ರಾಫಿಟ್ ಆದ್ರೆ ತ್ರೀ ತೌಸಂಡ್ ಪ್ರಾಫಿಟ್ ಆಗಬೇಕು ಅಂದ್ರೆ ಸ್ಟ್ರಿಕ್ಟ್ಲಿ ಮಾರ್ಕೆಟ್ ಡೌನ್ ಸೈಡ್ ಹೋಗ್ಲಿ ಅಪ್ ಸೈಡ್ ಹೋಗ್ಲಿ ಏನೇ ಆದ್ರೂ ಕೂಡ ನನಗೆ ಪ್ರಾಫಿಟ್ ಆದಾಗ ತ್ರೀ ತೌಸಂಡ್ ಪ್ರಾಫಿಟ್ ಆಗಬೇಕು ಅಂದ್ರೆ one is to three target ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಅಥವಾ ಈವನ್ ನೀವು one is to two target ನ ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಲಾಸಸ್ ನ ನಾನು ಡೈರೆಕ್ಟ್ಲಿ ಒನ್ ತೌಸಂಡ್ ಲಾಸಸ್ ಬಂದ ತಕ್ಷಣ ಆ ದಿನ ನಾನು ಕ್ಲೋಸ್ ಮಾಡ್ತೇನೆ. ಈ ಒಂದು ಡಿಸಿಪ್ಲಿನ್ ಜಸ್ಟ್ ನೀವು ಲಾಸಸ್ಗೆ ಕ್ಯಾಪ್ ಹಾಕಿದ್ರೆ ನನಗೆ ಪ್ರಾಫಿಟ್ ಸೆಕೆಂಡರಿ, ಪ್ರಾಫಿಟ್ ಏನಾದ್ರೂ ಅದು ಮಾರ್ಕೆಟ್ ಕೊಡೋದು, ಬಟ್ ಲಾಸಸ್ ಮಾತ್ರ ನೀವು ನಿಮ್ಮ ಕೈಯಲ್ಲಿ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗೋದು. ಸೊ ಹಾಗಾಗಿ if in case ನಿಮ್ಮ ಲಾಸಸ್ ನ ಒಂದು ಸಾವಿರ ಅಥವಾ ನಿಮ್ಮ ಕ್ಯಾಪಿಟಲ್ಗೆ for example fifty thousand capital ಇದೆ ಅಂತ ಅನ್ಕೊಳ್ಳಿ, ನಿಮ್ಮ ಲಾಸಸ್ ನ ಒಂದು two thousand for a day, ಅಥವಾ ನಿಮ್ಮ ಹತ್ರ ಒಂದು ಒಂದು ಲಕ್ಷ ಕ್ಯಾಪಿಟಲ್ ಇದೆ, ನಿಮ್ಮ ಲಾಸಸ್ ನ ಒಂದು five thousand for a day, ಈ ರೀತಿ ನೀವು ಲಾಸಸ್ಗೆ ಒಂದು ಕ್ಯಾಪ್ ಹಾಕಿದಾಗ ಅಂದ್ರೆ ಲಾಸಸ್ಗೆ ಒಂದು ಲಿಮಿಟೇಷನ್ ಹಾಕಿದಾಗ ನಿಮ್ಮ trading ಏನಿದೆಯಲ್ಲ ತುಂಬಾನೇ ಇಂಪ್ರೂವೈಸ್ ಆಗುತ್ತೆ. ಈಗ ಲಾಸಸ್ ಆದ ತಕ್ಷಣ ನೀವು ಸಿಸ್ಟಮ್ ನ ಕ್ಲೋಸ್ ಮಾಡಬೇಕಾಗುತ್ತೆ, ಯಾವುದೇ ರೀತಿ ಆ ದಿನ ನೀವು ಟ್ರೇಡ್ ಮಾಡ್ಲಿಕ್ಕೆ ಹೋಗಬಾರ್ದು.
ಯಾಕೆಂದ್ರೆ ನಿಮ್ಗೆ ಕಂಟಿನ್ಯೂಸ್ಲಿ ನಾಲ್ಕು ದಿನ ಲಾಸಸ್ ಆಯ್ತು, ಐದು ದಿನ ಲಾಸಸ್ ಆಯ್ತು, ಈವನ್ ಆರು ದಿನ ಲಾಸಸ್ ಆದ್ರೂ ಕೂಡ ಬೈ ಚಾನ್ಸ್ ನಿಮ್ಮ ಹತ್ರ ಟೆನ್ ಕೆ ಕ್ಯಾಪಿಟಲ್ ಇದ್ರೆ ಇದನ್ನ ನಿಮ್ಗೆ ಆಬ್ವಿಯಸ್ಲಿ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಟೆನ್ ಕೆ ಕ್ಯಾಪಿಟಲ್ ನೀವು ಕಲಿಬಹುದು ಅಷ್ಟೇ. ಬಟ್ ನಾನೊಂದು ಜಸ್ಟ್ ಒಂದು ಎಕ್ಸಾಂಪಲ್ಗೆ ನಾನು ಹೇಳೋದು ನಿಮ್ಗೆ, ಜಸ್ಟ್ ನಿಮ್ಗೊಂದು ಏಳು ಟ್ರೇಡ್ ಲಾಸ್ ಆಯ್ತು ಅಂತ ಅನ್ಕೊಳ್ಳಿ. ಟೆನ್ ತೌಸಂಡ್ ಕ್ಯಾಪಿಟಲ್ ಇದೆ, ಏಳು ಟ್ರೇಡ್ ಲಾಸ್ ಆಯ್ತು, ಜಸ್ಟ್ ಮೂರೇ ಮೂರು ಟ್ರೇಡ್ ನಿಮ್ಗೆ ಪ್ರಾಫಿಟ್ ಆಗಿರೋದು ಅಂತ ಅನ್ಕೊಳ್ಳೋಣ. ಜಸ್ಟ್ ಮೂರೇ ಮೂರು ಟ್ರೇಡ್, ಬಟ್ ಇದರಲ್ಲಿ ಕೂಡ ನೀವು ಪ್ರಾಫಿಟ್ ಅಲ್ಲಿ ಇರ್ಬೋದು. ಆಕ್ಚುಲಿ ನೀವು ಇದರಲ್ಲಿ ಪ್ರಾಫಿಟ್ ನ ಉತ್ತಮವಾಗಿ ಮಾಡಬಹುದು. ಯಾವುದೇ ರೀತಿ ಸ್ಟ್ರೆಸ್ ಇಲ್ಲದೆ, ಯಾವುದೇ ರೀತಿ ಟೆನ್ಷನ್ ಇಲ್ಲದೆ ಇದರಲ್ಲಿ ನೀವು ಪ್ರಾಫಿಟ್ ನ ಮಾಡಬಹುದು. ಯಾವ ರೀತಿ ಅಂದ್ರೆ, ನೀವು for example first trade loss ಆಯ್ತು, ತೌಸಂಡ್ ಹೋಯ್ತು. ಸೆಕೆಂಡ್ ಟ್ರೇಡ್ ಲಾಸ್ ಆಯ್ತು, ತೌಸಂಡ್ ಹೋಯ್ತು. ನೆಕ್ಸ್ಟ್ ಟ್ರೇಡ್ ಅಲ್ಲಿ ಒನ್ is to three ನೀವು ತಗೊಂಡ್ರಿ, ತ್ರೀ ತೌಸಂಡ್ ನಿಮಗೆ ಪ್ರಾಫಿಟ್ ಆಯ್ತು. ಇಲ್ಲಿ ಆಲ್ರೆಡಿ ನೀವು ಪ್ಲಸ್ ಒನ್ ಅಲ್ಲಿ ಇದ್ದೀರಾ. ಈಗ ನೆಕ್ಸ್ಟ್ ಟ್ರೇಡ್ ನಿಮಗೆ ಲಾಸ್ ಆಯ್ತು ಅಂತ ಅನ್ಕೊಳ್ಳೋಣ. ಅಲ್ಲಿಗೆ ನಿಮಗೆ ಇಲ್ಲಿ ಏನಾಯ್ತು, ಪ್ರಾಫಿಟ್ ಅಂಡ್ ಲಾಸಸ್ ಏನಿದೆಯಲ್ಲ ಅದು ಝೀರೋ ಆಯ್ತು. ನೆಕ್ಸ್ಟ್ ಟ್ರೇಡ್ ಕೂಡ ನಿಮಗೆ ಲಾಸಸ್ ಆಯ್ತು ಅಂತ ಅನ್ಕೊಳ್ಳೋಣ. ಇಲ್ಲಿ ತನಕ ನಾವು ಐದು ಟ್ರೇಡ್ ಅನ್ನ ತಗೊಂಡಿದ್ದೇವೆ, ಜಸ್ಟ್ ಒಂದು ಟ್ರೇಡ್ ಮಾತ್ರ ನಮಗೆ ಪ್ರಾಫಿಟ್ ಆಗಿರೋದು. ಇಲ್ಲಿ ಒನ್ ತೌಸಂಡ್ ಏನಿದೆಯಲ್ಲ ಇದನ್ನ ನೀವು ಕ್ಯಾಪ್ ಮಾಡಿದ್ರೆ, ಅಂದ್ರೆ ಒನ್ ತೌಸಂಡ್ ಗಿಂತ ಜಾಸ್ತಿ ಲಾಸ್ ಅನ್ನ ನಾನು ತಗೊಳ್ಳೋದೇ ಇಲ್ಲ. ಏನೇ ಆದ್ರೂ, ಏನೇ ವಿಚಾರ ಇದ್ರು, ಏನೇ ಮಾರ್ಕೆಟ್ ಮೊಮೆಂಟಮ್ ಆಗ್ಲಿ, ಇದನ್ನ ನೀವು ಸ್ಟ್ರಿಕ್ಟ್ಲಿ ಫಾಲೋ ಮಾಡ್ಬೇಕು. ಈ ಒಂದು ಡಿಸಿಪ್ಲಿನ್ ಅನ್ನು ನೀವು ಪ್ರಾಪರ್ಲಿ ಫಾಲೋ ಮಾಡಿದ್ರೆ ಸಾಕು. ಇಷ್ಟು ಒಂದು ತೌಸಂಡ್ ನಂದು ಲಾಸ್, ಆ ನಂತರ ನಾನು ಡೇನ ಕ್ಲೋಸ್ ಮಾಡ್ತೇನೆ. ಅದು ಏನ್ ಬೇಕಿದ್ರು ಆಗ್ಲಿ, ನನಗೆ ಲಾಂಗ್ ಟರ್ಮ್ ಅಲ್ಲಿ ಪ್ರಾಫಿಟ್ ಮಾಡಬೇಕು ಅನ್ನೋದು ನಿಮ್ಮ ಐಡಿಯಾದ ಬೇಸ್ಡ್ ಆಗಿ ಇದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಸೊ ಐದು ದಿನ ನೀವು ಟ್ರೇಡ್ ಮಾಡಿದಾಗ ಒಂದು ದಿನ ಮಾತ್ರ ಪ್ರಾಫಿಟ್ ಆಗಿರೋದು, ಬಟ್ ನಾಲ್ಕು ದಿನ ನಿಮಗೆ ಲಾಸಸ್ ಆಗಿದೆ. ಬಟ್ ಸ್ಟಿಲ್ ನೀವು ಯಾವುದೇ ರೀತಿ ಮಾರ್ಕೆಟ್ ಅಲ್ಲಿ ಲಾಸಸ್ ನ ಮಾಡಿಲ್ಲ. ಅಂದ್ರೆ ಚಾರ್ಜಸ್ ಅದೆಲ್ಲವೂ ಕೂಡ ಹೋಗುತ್ತೆ, ಅದು ಎಕ್ಸ್ಪೆನ್ಸಸ್ ಏನಿದೆ ಆಬ್ವಿಯಸ್ಲಿ ಏನೇ ಬಿಸ್ನೆಸ್ ಇದ್ರೂ ಕೂಡ ನೀವು ಎಕ್ಸ್ಪೆನ್ಸ್ ನ ಕೊಡಬೇಕಾಗುತ್ತೆ. ಯಾಕೆಂದ್ರೆ ಝೀರೋ ಇನ್ವೆಸ್ಟ್ಮೆಂಟ್ ಅಥವಾ ಝೀರೋ ಚಾರ್ಜಸ್ ನಿಂದ ನೀವು ಯಾವುದೇ ಬಿಸ್ನೆಸ್ ನೀವು ಮಾಡ್ಲಿಕ್ಕೆ ಆಗಲ್ಲ. ಅದು trading ಅಲ್ಲ ಅಥವಾ ಯಾವುದೇ ಬಿಸ್ನೆಸ್ ನೀವು ಮಾಡ್ಲಿಕ್ಕೆ ಆಗಲ್ಲ. ನೀವು ಯಾವುದೇ ಬಿಸ್ನೆಸ್ ನ ಮಾಡ್ತೀರಾ ಆದ್ರೆ ಅದಕ್ಕೆ ಏನಾದ್ರೂ ಒಂದು ಇನ್ವೆಸ್ಟ್ಮೆಂಟ್ ಅಥವಾ ಏನಾದ್ರೂ ಒಂದು ಚಾರ್ಜಸ್ ನ ನೀವು ಕೊಡ್ಲೇಬೇಕಾಗತ್ತೆ. ಅಂದ್ರೆ ಒಂದು ಇನ್ವೆಸ್ಟ್ಮೆಂಟ್ ಇರುತ್ತೆ, ಅದರ ಮೇಲ್ಗಡೆ ಸಣ್ಣ ಪುಟ್ಟ ಚಾರ್ಜಸ್ ನೀವು ಯಾವಾಗಲೂ ಕೂಡ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಈ ಚಾರ್ಜಸ್, ಬ್ರೋಕರೇಜ್ ಇದರ ಬಗ್ಗೆ ಜಾಸ್ತಿ ಸ್ಟ್ರೆಸ್ ಔಟ್ ಆಗೋದ್ ಬಿಟ್ಟು ಇದನ್ನ ಜಸ್ಟ್ ಒಂದು ಎಕ್ಸಾಂಪಲ್ ರೀತಿ ನೀವು ಕನ್ಸಿಡರ್ ಮಾಡಿ. ಐದು ದಿನದಲ್ಲಿ ಒಂದು ದಿನ ಮಾತ್ರ ನಿಮಗೆ ಪ್ರಾಫಿಟ್ ಆಗಿರೋದು. ಸೊ ಈಗ ನಿಮ್ಗೆ ಏನಾಯ್ತು, ಝೀರೋ ಪ್ರಾಫಿಟ್ ಝೀರೋ ಲಾಸ್ ಆಯ್ತು. ನೆಕ್ಸ್ಟ್ ದಿನ ನಿಮಗೆ ಪ್ರಾಫಿಟ್ ಆಗುತ್ತೆ ಅಂತ ಅನ್ಕೊಳ್ಳೋಣ. ಅಂದ್ರೆ ಆರನೇ ದಿನ ನಿಮಗೆ ಪ್ರಾಫಿಟ್ ಆಗುತ್ತೆ, ಪ್ಲಸ್ ನೀವು ತ್ರೀ ತೌಸಂಡ್ ಪ್ಲಸ್ ಅಲ್ಲಿ ಇದ್ರ ಆರನೇ ದಿನಕ್ಕೆ. ಈಗ ನೆಕ್ಸ್ಟ್ ಕಂಟಿನ್ಯೂಸ್ಲಿ ಇನ್ನೊಂದು ಮೂರು ದಿನ ನಿಮಗೆ ಲಾಸಸ್ ಆಯ್ತು ಅಂತ ಅನ್ಕೊಳ್ಳೋಣ. ಅಂದ್ರೆ ಇಲ್ಲಿ ಎಷ್ಟಾಯ್ತು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ದಿನ. ಒಂಬತ್ತು ದಿನ ಲಾಸಸ್ ಆದಾಗ, ಅಂದ್ರೆ ಒಂಬತ್ತನೇ ದಿನ ನಿಮ್ಗೆ ಲಾಸಸ್ ಆದಾಗ ಪ್ಲಸ್ ಮತ್ತೆ ಝೀರೋಗೆ ಬರ್ತೀರಾ. ಲಾಸ್ಟ್ ದಿನ ನಿಮ್ಗೊಂದು ಪ್ರಾಫಿಟ್ ಆಗುತ್ತೆ ಅಂತ ಅನ್ಕೊಳ್ಳೋಣ. ನಿಮ್ಗೆ ಆಗ್ಲೂ ಕೂಡ ನೀವು ತ್ರೀ ತೌಸಂಡ್ ಪ್ರಾಫಿಟ್ ಅಲ್ಲಿ ಇರ್ತೀರಾ. ಜಸ್ಟ್ ಇಲ್ಲಿ ನೀವು ಏನ್ ಮಾಡಿದ್ರ, ನಿಮ್ಮ risk reward ration ಪ್ರಾಪರ್ಲಿ ನೀವು ಮ್ಯಾನೇಜ್ ಮಾಡಿದ್ರ, ನಿಮ್ಮ ರಿಸ್ಕ್ ಅನ್ನ ಒನ್ ತೌಸಂಡ್ ಗೆ ಕ್ಯಾಪ್ ಮಾಡಿದ್ರೆ ಅಂಡ್ ನಿಮ್ಮ ಟಾರ್ಗೆಟ್ ಅನ್ನ ತ್ರೀ ತೌಸಂಡ್ ಗೆ ಕ್ಯಾಪ್ ಮಾಡಿದ್ರ. ಸೊ ಏನೇ ತೌಸಂಡ್ ಪಾಯಿಂಟ್ಸ್ ಮೂವ್ಮೆಂಟ್ ಆಗ್ಲಿ ಅಥವಾ ಎಷ್ಟೇ ಪಾಯಿಂಟ್ಸ್ ಮೂವ್ಮೆಂಟ್ ಆಗ್ಲಿ, ನನಗೆ ರಿಸ್ಕ್ ತೌಸಂಡ್ ಇದೆ ಅಂಡ್ ಪ್ರಾಫಿಟ್ ಕೂಡ ನಾನೊಂದು ಮ್ಯಾಕ್ಸಿಮಮ್ ತ್ರೀ ತೌಸಂಡ್ ತಗೊಳ್ಳೋದು. ಸೊ ಅದಕ್ಕಿಂತ ಜಾಸ್ತಿ ತಗೊಳ್ಳೋಕೆ ಹೋಗೋದು ಸೆಕೆಂಡರಿ, ಅದು ಎಕ್ಸ್ಪೀರಿಯನ್ಸ್ ಬೇಸ್ಡ್ ಆಗಿ ನೀವು ಬಿಲ್ಡ್ ಮಾಡ್ತಾ ಹೋಗೋದು. ಬಟ್ ಈ ಒಂದು ಕಾನ್ಸೆಪ್ಟ್ ಅನ್ನು ನೀವು ಕಂಟಿನ್ಯೂಸ್ಲಿ ಅಪ್ಲೈ ಮಾಡ್ತಾ ಹೋದಾಗ ಏನಾಗುತ್ತೆ, ನಿಮ್ಗೆ ಆಕ್ಚುಲಿ ಏನಿದೆಯಲ್ಲ trading ಅಲ್ಲಿ ಲಾಸಸ್ ಆಗಲ್ಲ, ನಿಮ್ಗೆ ಪ್ರಾಫಿಟ್ ಆಗುತ್ತೆ ಇಲ್ಲೋ ಅದು ಸೆಕೆಂಡರಿ. ನಮಗೆ ತ್ರೀ ತೌಸಂಡ್ ಪ್ರಾಫಿಟ್ ಆಗುತ್ತೆ ಅಥವಾ ಬ್ರೇಕ್ ಇವನ್ ಅಲ್ಲಿ ನೀವು ಆ ಒಂದು ವಾರನ ಕ್ಲೋಸ್ ಮಾಡ್ತೀರಾ ಅಥವಾ ಆ ಹತ್ತು ದಿನನ ಕ್ಲೋಸ್ ಮಾಡ್ತೀರಾ, ಅದು ಸೆಕೆಂಡರಿ. ಬಟ್ ನಿಮ್ಗೆ ಲಾಸ್ ಆಗೋ ಸಾಧ್ಯತೆ ಏನಿದೆಯಲ್ಲ ಆಲ್ಮೋಸ್ಟ್ ಆಲ್ಮೋಸ್ಟ್ ನೆಗ್ಲಿಜಿಬಲ್ ಇರುತ್ತೆ. ಅಂದ್ರೆ ನಿಮಗೆ ಕಂಟಿನ್ಯೂಸ್ಲಿ ಹತ್ತು ದಿನ ನೀವು ಯಾರು ಕೂಡ ಲಾಸಸ್ ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಮಾರ್ಕೆಟ್ ಏನೇ ನೀವು ತಗೊಂಡ್ರು ಕೂಡ ಬೈ ಚಾನ್ಸ್ ನೀವೇ ನೋಡಿರ್ತೀರ, ನೀವು ಬೇಕಿದ್ರೆ ಕಮೆಂಟ್ ಮಾಡಿ ಕೂಡ ತಿಳಿಸ್ಬೋದು. ಯಾಕೆಂದ್ರೆ ಬಿಗಿನರ್ಸ್ ಯಾರು ಇರ್ತಾರೆ ಅವರಿಗೆ ಇದನ್ನ ನಾನು ಎಕ್ಸ್ಪ್ಲೈನ್ ಮಾಡುವಾಗ ಅನಿಸ್ಬೋದು ಇದು ಜಸ್ಟ್ ಹೇಳುವಾಗ ಮಾತ್ರ ಇದು ನಡೆಯುತ್ತೆ ಅಂತ. ಬಟ್ ನೀವು ಯಾರೆಲ್ಲ ಎಕ್ಸ್ಪೀರಿಯನ್ಸ್ ಇದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು ಯಾವ ರೀತಿ ನಿಮಗೆ ಮಾರ್ಕೆಟ್ ಕೆಲವೊಂದು ಬಾರಿ ನೀವು ಏನು ಅನಲೈಸ್ ಮಾಡಿದ್ರು ಮಾಡದೇ ಇದ್ರು ಕೂಡ ನಿಮಗೆ ಪ್ರಾಫಿಟ್ ನ ಕೊಡ್ತದೆ ಅಂತ. ಆಬ್ವಿಯಸ್ಲಿ ತುಂಬಾ ಜನ ಯಾರೆಲ್ಲ trading ನ ಶುರು ಮಾಡಿದ್ರೆ ನೀವು ಒಂದಲ್ಲ ಒಂದಿನ ಪ್ರಾಫಿಟ್ ಮಾಡಿರ್ತೀರ. ಬಟ್ ಯಾವಾಗ ನೀವು ದೊಡ್ಡ ಲಾಸಸ್ ನ ಮಾಡಿರ್ತೀರಲ್ಲ, ಆಗ ಹಿಟ್ ಆಗೋ ಲಾಸಸ್ ಏನಿದೆಯಲ್ಲ ಅದನ್ನ ರಿಕವರ್ ಮಾಡೋದ್ರಲ್ಲಿ ಎಲ್ಲವೂ ಕೂಡ ಹೋಗುತ್ತೆ. ಸೊ ಈಗ ಇದನ್ನು ಬಿಟ್ಟು ನೀವು ಇನ್ನೊಂದು ಮೆಥಡ್ ನ ಫಾಲೋ ಮಾಡ್ತೀರಾ ಅಂತ ಅನ್ಕೊಳ್ಳೋಣ. ನೀವು ಪರ್ಸನ್ ಎ ಆಗಿ ಆ ಮೆಥಡ್ ನ ಫಾಲೋ ಮಾಡಿದ್ರೆ, ಈಗ ಪರ್ಸನ್ ಬಿ ಆಗಿ ನೀವು ಇನ್ನೊಂದು ಮೆಥಡ್ ನ ಫಾಲೋ ಮಾಡ್ತೀರಾ ಅಂತ ಅನ್ಕೊಳ್ಳೋಣ. ಅಂದ್ರೆ ಜಸ್ಟ್ ಇದರ ಉಲ್ಟಾ. ನೀವು ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್ ಎರಡು ದಿನ ನೀವು ಫಾರ್ ಎಕ್ಸಾಂಪಲ್ ನೀವೊಂದು ನಿಮ್ಮ ಕ್ಯಾಪಿಟಲ್ಗೆ ಒಂದು for example three thousand and three thousand continuously ಎರಡು ದಿನ ಲಾಸಸ್ ಮಾಡಿದ್ರಿ ಅಂತ ಅನ್ಕೊಳ್ಳೋಣ. ಆಗ ನಿಮ್ಮ ಕ್ಯಾಪಿಟಲ್ ಏನಾಗುತ್ತೆ, ಟೆನ್ ತೌಸಂಡ್ ಇಂದ ಸಿಕ್ಸ್ ತೌಸಂಡ್ ಗೆ ನಿಮ್ಮ ಕ್ಯಾಪಿಟಲ್ ಬರುತ್ತೆ. ಈಗ ಸಿಕ್ಸ್ ತೌಸಂಡ್ ಇಂದ ಒಂದು ವಿಚಾರ ಏನು ಅಂದ್ರೆ, ನೀವು ಟೆನ್ ತೌಸಂಡ್ ಇಂದ ಎರಡು ಲಾಟ್ ಅಲ್ಲಿ ಟ್ರೇಡ್ ಮಾಡ್ತಾ ಇದ್ರೆ ಸಿಕ್ಸ್ ತೌಸಂಡ್ ಇಂದ ನೀವು ಒಂದೇ ಲಾಟ್ ಅಲ್ಲಿ ಟ್ರೇಡ್ ನ ಮಾಡಬೇಕು, ಒಂದು ವಿಚಾರ. ಈಗ ಸಿಕ್ಸ್ ತೌಸಂಡ್ ಇಂದ ನೀವು ಪ್ರಾಫಿಟ್ ಮಾಡಬೇಕು ಅಂದ್ರೆ ಒಂದು ಲಾಟ್ ಅಲ್ಲಿ ಶುರು ಮಾಡಬೇಕು. ಟೆನ್ ತೌಸಂಡ್ ಇದ್ದಾಗ ನಿಮ್ಮ ಹತ್ರ ಎರಡು ಲಾಟ್ ಅಲ್ಲಿ ನೀವು ಪ್ಲಾನ್ ನ ಮಾಡ್ಬೋದಿತ್ತು. ಅಂದ್ರೆ ಓಪನಿಂಗ್ ಅಲ್ಲಿ ನಿಮ್ಗೆ ಲಾಸಸ್ ಆಯ್ತು ಅಂತ ಅನ್ಕೊಳ್ಳೋಣ. ನೀವು ಲಾಸಸ್ ನ ಯಾವಾಗ್ಲೂ ಕೂಡ ದೊಡ್ಡದಾಗಿ ತಗೊಳ್ತಾ ಇದ್ರೆ, ಅಂದ್ರೆ ಒನ್ is to three ನ ಉಲ್ಟಾ ಮಾಡ್ತಾ ಇದ್ರೆ, ನೀವು ತ್ರೀ ತೌಸಂಡ್ ಲಾಸ್ ನ ತಗೊಳ್ತಾ ಇದ್ರೆ ಒನ್ ತೌಸಂಡ್ ಪ್ರಾಫಿಟ್ ಆದ ತಕ್ಷಣ ನಿಮ್ಗೆ ಹಿಟ್ ಆಗುತ್ತೆ. ಲೈಕ್ ಒನ್ ತೌಸಂಡ್ ಪ್ರಾಫಿಟ್ ಆಗ್ತಾ ಇದೆ, ನಾನು ಕ್ಲೋಸ್ ಮಾಡ್ತೇನೆ ಕ್ಲೋಸ್ ಮಾಡ್ತೇನೆ, ಈ ರೀತಿ ನೀವು ಟ್ರೇಡ್ ನ ಮಾಡ್ತಾ ಇದ್ರ ಅಂತ ಇದ್ದಾಗ ಯಾವ ರೀತಿ ಆಗುತ್ತೆ, ಈವನ್ ನಿಮ್ಮ ಹತ್ರ ಉತ್ತಮವಾದ ಸ್ಟ್ರಾಟಜಿ ಇದ್ರೂ ಕೂಡ, ಅಂದ್ರೆ ನಿಮ್ಮ ಹತ್ರ ಸೆವೆಂಟಿ ಪರ್ಸೆಂಟ್ ವರ್ಕ್ ಆಗೋ ಸ್ಟ್ರಾಟಜಿ ಇದ್ರೂ ಕೂಡ ನೀವು ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪ್ರಾಫಿಟ್ ಆಗಲ್ಲ ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಇದ್ದೇನೆ. ಫಸ್ಟ್ಗೆ three thousand three thousand minus ಆಗ್ಬಿಟ್ಟು ಜಸ್ಟ್ ಸಿಕ್ಸ್ ತೌಸಂಡ್ ನಿಮ್ಮ ಹತ್ರ ಉಳಿತು ಅಂತ ಅನ್ಕೊಳ್ಳಿ. ಆನಂತರ ಆಬ್ವಿಯಸ್ಲಿ ನೀವು ಕಮ್ಮಿ ಲಾಟ್ ಅಲ್ಲಿ ಟ್ರೇಡ್ ನ ಮಾಡಬೇಕು. ಅಂಡ್ ಸಿಕ್ಸ್ ತೌಸಂಡ್ ನಿಮಗೆ ಬಂದಾಗ ಏನಾಗುತ್ತೆ, ನೀವು ದೊಡ್ಡ ಲಾಸಸ್ ನ ಓಪನಿಂಗ್ ಅಲ್ಲಿ ತಗೊಂಡಾಗ ನಿಮ್ಗೆ ಏನಾಗುತ್ತೆ, ಅಲ್ಲಿ ಯಾವುದೇ ರೀತಿ ನೆಕ್ಸ್ಟ್ ಟ್ರೇಡ್ ಮಾಡ್ಲಿಕ್ಕೆ ನಿಮಗೆ ಕಾನ್ಫಿಡೆನ್ಸ್ ಇರಲ್ಲ. ಪ್ಲಸ್ ನೀವು ನೆಕ್ಸ್ಟ್ ಟ್ರೇಡ್ ಅನ್ನ ಮಾಡ್ತೀರಾ ಅಂತ ಅನ್ಕೊಳ್ಳೋಣ. ನೀವು ಸಿಕ್ಸ್ ತೌಸಂಡ್ ನಿಮ್ಗೊಂದು ತೌಸಂಡ್ ರುಪೀಸ್ ಪ್ರಾಫಿಟ್ ಆಯ್ತು, ಕಂಟಿನ್ಯೂಸ್ಲಿ ನಾಲ್ಕು ದಿನ ತೌಸಂಡ್ ರುಪೀಸ್ ಪ್ರಾಫಿಟ್ ಆಯ್ತು ಅಂತ ಅನ್ಕೊಳ್ಳೋಣ. ಕಂಟಿನ್ಯೂಸ್ಲಿ ನಿಮ್ಮ ಹತ್ರ ಒಂದು seventy percent eighty percent win rate ಇರೋ ಸ್ಟ್ರಾಟಜಿ ಇದೆ, ಕಂಟಿನ್ಯೂಸ್ಲಿ ನಾಲ್ಕು ದಿನ ಪ್ರಾಫಿಟ್ ಆಯ್ತು ನಿಮಗೆ. ಆಗ ಮತ್ತೆ ನೀವು ಪ್ಲಸ್ ತೌಸಂಡ್ ಅಲ್ಲಿ ಬರ್ತೀರಾ ಅಥವಾ ಬ್ರೇಕ್ ಇವನ್ ಅಲ್ಲಿ ಬರ್ತೀರಾ, correct. So six thousand plus four thousand ಅಂದ್ರೆ ಜೀರೋ ಜೀರೋ ಆಗುತ್ತೆ. ಅಂದ್ರೆ ಮತ್ತೆ ನಿಮ್ಮ ಟೆನ್ ತೌಸಂಡ್ ಕ್ಯಾಪಿಟಲ್ ಬರುತ್ತೆ ಅಂತ ಅನ್ಕೊಳ್ಳೋಣ. ಈಗ ಓಕೆ ಫೈನ್, ನನಗೆ ಟೆನ್ ತೌಸಂಡ್ ಕ್ಯಾಪಿಟಲ್ ಬಂತು ಅಂತ ಮತ್ತೆ ನೀವು ರಿಸ್ಕ್ ಅನ್ನ ತಗೊಳ್ತೀರಾ, ಮತ್ತೆ ನೀವು ಎರಡು ಲಾಟ್ ಅಲ್ಲಿ ಶುರು ಮಾಡ್ತೀರಾ. ಇಲ್ಲಿಂದ ನೀವು ಒಂದೊಂದು ಲಾಟ್ ಅಲ್ಲೇ ಬಂದ್ರಿ ನಾಲ್ಕು ಸಾವಿರ ಮಾಡ್ಲಿಕ್ಕೆ ಪ್ರಾಫಿಟ್ ನ. ಆಸ್ ಸೂನ್ ಆಸ್ ನಿಮಗೆ ಅದು ಟೆನ್ ತೌಸಂಡ್ ಕಂಡ ತಕ್ಷಣ ನೀವು ಎರಡು ಲಾಟ್ ಅಲ್ಲಿ ಶುರು ಮಾಡ್ತೀರಾ. ಆಗ ಮತ್ತೆ ನಿಮ್ಗೆ ಒಂದು ತ್ರೀ ತೌಸಂಡ್ ಲಾಸಸ್ ಆಯ್ತು ಅಂತ ಅನ್ಕೊಳ್ಳಿ. ಈಗ ತ್ರೀ ತೌಸಂಡ್ ಲಾಸಸ್ ಆಯ್ತು ಅಂತ ತಕ್ಷಣ ನಿಮಗೆ ನಿಮ್ಮ ಸ್ಟ್ರಾಟಜಿ ಏನಿದೆ ಏಯ್ಟಿ ಪರ್ಸೆಂಟ್ ವರ್ಕ್ ಆಗ್ತಾ ಇದೆ. ಸೊ ಮತ್ತೆ ನೀವು ಒನ್ ತೌಸಂಡ್ ಒನ್ ತೌಸಂಡ್ ಈ ರೀತಿ ಎರಡು ದಿನ ಪ್ರಾಫಿಟ್ ಮಾಡಿದ್ರಿ ಅಂತ ಅನ್ಕೊಳ್ಳೋಣ. ಆಗ ನಿಮ್ಗೆ ಏನಾಗುತ್ತೆ, ಎರಡು ದಿನ ನೀವು ಕಂಟಿನ್ಯೂಸ್ಲಿ ಪ್ರಾಫಿಟ್ ಮಾಡಿದ್ರು ಕೂಡ ಸ್ಟಿಲ್ ನೀವು ಒಂದ್ ಸಾವಿರ ಮೈನಸ್ ಅಲ್ಲೇ ಇರ್ತೀರ. ನೀವು ಒಂದ್ ಸಾವಿರ ಮೈನಸ್ ಅಲ್ಲೇ ಇರ್ತೀರ. ಈಗ ಏನಾಯ್ತು ನಮ್ಗೆ ಆಲ್ಮೋಸ್ಟ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ದಿನ ನೀವು ಟ್ರೇಡ್ ನ ಮಾಡಿದ್ರೆ ನೀವು ಎರಡು ಬಾರಿ ಆಲ್ಮೋಸ್ಟ್ ಮೂರು ಬಾರಿ ಮಾತ್ರ ನೀವು ಲಾಸಸ್ ನ ಮಾಡಿರೋದು. ಬಾಕಿ ಆರು ಬಾರಿ ನೀವು ಪ್ರಾಫಿಟ್ ನ ಮಾಡಿದ್ರೆ ಅಂಡ್ ಅಗೇನ್ ನೀವು ಏನಾದ್ರು ಟೆಂತ್ ಡೇ ಏನಾದ್ರು ಲಾಸಸ್ ಮಾಡಿದ್ರೆ ಅಂತ ಅನ್ಕೊಳ್ಳೋಣ, ತ್ರೀ ತೌಸಂಡ್ ನಿಮಗೆ ಬೈ ಚಾನ್ಸ್ ಏನಾದ್ರು ಲಾಸಸ್ ಆಯ್ತು ಅಂತ ಅನ್ಕೊಳ್ಳಿ, ಆಗ ನಿಮ್ಗೆ ಏನಾಗುತ್ತೆ, ಇದು ದೊಡ್ಡ ಹೊಡೆತ ಬೀಳುತ್ತೆ. ನಾಲ್ಕು ಸಾವಿರ ನಿಮ್ಗೆ ಇಲ್ಲಿ ಮೈನಸ್ ಆದಾಗೆ ಆಗುತ್ತೆ. ನಿಮ್ಮ ಟೆನ್ ತೌಸಂಡ್ ಕ್ಯಾಪಿಟಲ್ ಏನಿದೆಯಲ್ಲ ಸಿಕ್ಸ್ ತೌಸಂಡ್ಗೆ ಬರುತ್ತೆ. ಸೊ ಈ ರೀತಿ ಯೂಶುವಲಿ ನಡೆಯೋದು. ಸೊ ಹಾಗಾಗಿ ಯಾವಾಗ್ಲೂ ಕೂಡ ಟ್ರೇಡ್ ನ ಮಾಡುವಾಗ ಟೆನ್ ತೌಸಂಡ್ ಕ್ಯಾಪಿಟಲ್ ಎಲ್ಲ ಇದ್ರೆ ನೀವು trading ನ ಕಲಿಬಹುದು. ಸೊ ಇದೆಲ್ಲರಿಗೂ ಕೂಡ ಗೊತ್ತಿದೆ, ಟೆನ್ ತೌಸಂಡ್ ಕ್ಯಾಪಿಟಲ್ ಇದ್ದಾಗ ನೀವು trading ನ ಕಲಿಬಹುದು. ಬಟ್ ಈ ಒಂದು ಕಲಿಯೋ ಸ್ಟೇಜ್ ಅಲ್ಲಿ ನೀವು ಯಾವಾಗ್ಲೂ ಕೂಡ ಒಂದು ಡಿಸಿಷನ್ ತಗೊಳ್ಳಿ, ಫೈವ್ ಹಂಡ್ರೆಡ್ ಅಥವಾ ತೌಸಂಡ್ ರುಪೀಸ್ ನಂದು ಮ್ಯಾಕ್ಸಿಮಮ್ ರಿಸ್ಕ್, ಇದಕ್ಕಿಂತ ಜಾಸ್ತಿ ಏನಾದ್ರೂ ನಂದು ದಿನದ ಲಾಸ್ ಏನಾದ್ರೂ ಹೋದ್ರೆ ಆ ದಿನಾನ ಎನಿ ಚಾನ್ಸ್ ನಾನು ಕ್ಲೋಸ್ ಮಾಡ್ತೇನೆ. ಯಾಕೆಂದ್ರೆ ಯಾವಾಗ್ಲೂ ಕೂಡ ನೆನಪಿಡಿ, if in case ನಿಮ್ಗೆ ಏನಾದ್ರೂ ಇವತ್ತು ಲಾಸಸ್ ಆದ್ರೆ ಆ ಲಾಸಸ್ ನ ರಿಕವರಿ ಮಾಡೋ ದಿನ ಏನಿರುತ್ತಲ್ಲ ಅದು ನೆಕ್ಸ್ಟ್ ಡೇ ಆಗಿರುತ್ತೆ. ಹಾಗೆ ಯಾವುದೇ ರೀತಿ ನಿಮ್ಗೆ ಮಾರ್ಕೆಟ್ ಅಲ್ಲಿ seventy percent eighty percent win rate ಇರೋ ಸ್ಟ್ರಾಟಜಿಗಳ ಅವಶ್ಯಕತೆ ಇಲ್ಲ. ಬೈ ಚಾನ್ಸ್ ನಿಮ್ಮ ಹತ್ರ ಆ ಸ್ಟ್ರಾಟಜಿ ಏನಾದ್ರೂ ಇದ್ರೆ ಅದು ಆಡೆಡ್ ಅಡ್ವಾಂಟೇಜ್ ಆಗುತ್ತೆ. ಈಗ ನಮ್ಮ ಸ್ಟೂಡೆಂಟ್ಸ್ ಯಾವ ರೀತಿ ಟ್ರೇಡ್ ಮಾಡ್ತಾರೆ, ಅವರಿಗೆ sixty to seventy percent win rate ಇರೋ ಸ್ಟ್ರಾಟಜಿಗಳನ್ನ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೇನೆ. ಅಂಡ್ ಅವರು ಅದರ ಮೇಲ್ಗಡೆ risk reward ration ಫಾಲೋ ಮಾಡ್ತಾರೆ. ಹಾಗೇನಾಗುತ್ತೆ, ನಿಮ್ಮ ವಿನ್ನಿಂಗ್ ಡೇಸ್ ಕೂಡ ಜಾಸ್ತಿ ಆಗುತ್ತೆ ಅಂಡ್ ಲಾಸಸ್ ಡೇಸ್ ಕಮ್ಮಿ ಆಗುತ್ತೆ. ಪ್ಲಸ್ ನೀವು risk reward ರೇಷಿಯೋನ ಮ್ಯಾನೇಜ್ ಮಾಡೋದ್ರಿಂದ ನೀವು ಅದರಲ್ಲಿ ಸ್ವಲ್ಪ ಜಾಸ್ತಿ ಪ್ರಾಫಿಟ್ ನ ಮಾಡಬಹುದು. ಬೈ ಚಾನ್ಸ್ ನಿಮ್ಮ ಹತ್ರ ಆ ರೀತಿಯ ವಿನ್ ರೇಟ್ ಸ್ಟ್ರಾಟಜಿ ಇಲ್ಲ, just thirty percent win rate strategy ಅಂದ್ರೆ ಹತ್ತರಲ್ಲಿ ಕೇವಲ ಮೂರು ದಿನ ಮಾತ್ರ ವರ್ಕ್ ಆಗೋ ಸ್ಟ್ರಾಟಜಿ ಇದೆ ಅಂತ ಅನ್ಕೊಳ್ಳಿ, ಆಗ್ಲೂ ಕೂಡ ನೀವು ಮಾರ್ಕೆಟ್ ಅಲ್ಲಿ ಪ್ರಾಫಿಟ್ ನ ಮಾಡಬಹುದು. ಯಾಕೆಂದ್ರೆ ಮೂರ್ ದಿನ ನಿಮ್ಗೆ ಮೂರ್ ಸಾವಿರ ಮೂರ್ ಸಾವಿರ ಈ ರೀತಿ ಪ್ರಾಫಿಟ್ ಆದ್ರೆ ಒನ್ is to three ನಾನು ಕ್ಯಾಲ್ಕುಲೇಷನ್ ತಗೊಳ್ತಾ ಇದೀನಿ. ಒನ್ is to two ತಗೊಂಡ್ರೆ ನಿಮ್ಗೊಂದು ಫಿಫ್ಟಿ ಪರ್ಸೆಂಟ್ ವಿನ್ ರೇಟ್ ಇರೋ ಸ್ಟ್ರಾಟಜಿ ಬೇಕು, ಒನ್ is to one ತಗೊಂಡ್ರೆ ನಿಮ್ಗೊಂದು seventy percent win rate strategy ಬೇಕಾಗುತ್ತೆ. ಸೊ ಈ ಮೂರ್ ದಿನ ನಿಮ್ಗೆ ಪ್ರಾಫಿಟ್ ಆದ್ರೂ ಕೂಡ ನೈನ್ ತೌಸಂಡ್ ಪ್ರಾಫಿಟ್ ಆಗುತ್ತೆ. ಅಂಡ್ ಈವನ್ ಏಳು ದಿನ ನಿಮ್ಗೆ ಲಾಸಸ್ ಆದ್ರೂ ಕೂಡ ಏಳು ಸಾವಿರ ಲಾಸಸ್ ಆಗುತ್ತೆ. ಸ್ಟಿಲ್ ನೀವು ಟೂ ತೌಸಂಡ್ ರುಪೀಸ್ ಪ್ರಾಫಿಟ್ ಅಲ್ಲಿ ಇರ್ತೀರಾ. ಅಗೇನ್ ಇದರ ಮೇಲ್ಗಡೆ ಚಾರ್ಜಸ್ ಅದೆಲ್ಲವೂ ಕೂಡ ಬರುತ್ತೆ. ಅಗೇನ್ ನೀವು ಕಮ್ಮಿ ಟ್ರೇಡ್ ಮಾಡೋದ್ರಿಂದ ನಿಮಗೆ ಚಾರ್ಜಸ್ ಕಮ್ಮಿ ಆಗುತ್ತೆ ಅಂಡ್ ನಿಮಗೆ ಟ್ಯಾಕ್ಸಸ್ ಇದೆಲ್ಲವೂ ಕೂಡ ಆಬ್ವಿಯಸ್ಲಿ ಕಮ್ಮಿ ಆಗುತ್ತೆ. ಸೊ ಈ ರೀತಿ ನೀವು risk reward ರೇಷಿಯೋನ ಫಾಲೋ ಮಾಡಬೇಕಾಗುತ್ತೆ. ಅಂಡ್ risk reward ರೇಷಿಯೋನ ಫಾಲೋ ಮಾಡಲಿಕ್ಕೆ ಮೇನ್ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದೇನು ಅಂದ್ರೆ ಆಬ್ವಿಯಸ್ಲಿ ಕ್ಯಾಪಿಟಲ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಟೆನ್ ತೌಸಂಡ್ ಇಂದ risk reward ರೇಷಿಯೋನ ಮ್ಯಾನೇಜ್ ಮಾಡೋದು ಆಬ್ವಿಯಸ್ಲಿ ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಬಟ್ ಆ ಡಿಸಿಪ್ಲಿನ್ ನ ಕ್ಯಾಪಿಟಲ್ ಇಲ್ಲದೆ ಇರುವಾಗ ನೀವು ಆಬ್ವಿಯಸ್ಲಿ ಅಡಾಪ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಯಾಕೆಂದ್ರೆ ಒಂದ ನೀವು ಮಾರ್ಕೆಟಿಗೆ ಹಣ ತಗೊಂಡ್ ಬರ್ಬೇಕಾಗುತ್ತೆ, ಆಗ ನಿಮಗೆ ಫ್ರೀಡಮ್ ಇರುತ್ತೆ ಪ್ರಾಪರ್ಲಿ risk reward ರೇಷಿಯೋನ ಮ್ಯಾನೇಜ್ ಮಾಡ್ಲಿಕ್ಕೆ. ಒಂದ ನೀವು ಕ್ಯಾಪಿಟಲ್ ಇಲ್ಲ, ನನಗೆ ಕ್ಯಾಪಿಟಲ್ಗೆ ಏನು ಕೂಡ ಮಾಡ್ಲಿಕ್ಕೆ ಆಗಲ್ಲ ಅಂದ್ರೆ ನೀವು ಡಿಸಿಪ್ಲಿನ್ಗೆ ಅಡಾಪ್ಟ್ ಆಗ್ಬೇಕಾಗುತ್ತೆ. ಅಂದ್ರೆ ಒಂದ ನೀವು ಕ್ಯಾಪಿಟಲ್ ತಗೊಂಡ್ ಬಂದು ಮಾರ್ಕೆಟ್ ಏನ್ ಮಾಡುತ್ತೆ ಅದರ ಬೇಸ್ಡ್ ಆಗಿ ನೀವು ನಿಮ್ಮನ್ನ ನೀವು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡೋದು, ಕೆಲವೊಂದು ಬಾರಿ ಸ್ವಲ್ಪ ಎಸ್ ಎಲ್ ನ ಸ್ವಲ್ಪ ದೊಡ್ಡದಾಗಿ ಇಡ್ಬೋದು ಕ್ವಾಂಟಿಟಿ ಕಮ್ಮಿ ಮಾಡಿದಾಗ, ಅಥವಾ if in case ಏನಾದರೂ ಪ್ರೊಬ್ಯಾಬಿಲಿಟಿ ಕಮ್ಮಿ ಇದೆ ಅಂತ ಇದ್ದಾಗ ಟ್ರೇಡ್ ನ ನೀವು ನಾಲ್ಕು ಲಾಟಲ್ಲಿ ತಗೊಳ್ಳೋ ಜಾಗದಲ್ಲಿ ಒಂದು ಲಾಟಲ್ಲಿ ತಗೊಳ್ಳೋದು, ಇದೆಲ್ಲವೂ ಕೂಡ ನೀವು ಮಾಡ್ಬೋದು. ಅಥವಾ ಐವತ್ತು ಸಾವಿರ ನಿಮ್ಮ ಹತ್ರ ಕ್ಯಾಪಿಟಲ್ ಇದೆ ಅಂತ ಅನ್ಕೊಳ್ಳಿ, ಒಂದ್ ಸಾವಿರ ಒಂದ್ ಸಾವಿರ ಇಪ್ಪತ್ತು ದಿನ ಹೋದ್ರೂ ಕೂಡ ನೀವು ಬಾಕಿ ಮೂವತ್ತು ಸಾವಿರದಲ್ಲಿ ಬಾಕಿ ದಿನಗಳಲ್ಲಿ ನೀವು ಟ್ರೇಡ್ ಮಾಡಿ ಅದನ್ನ ರಿಕವರಿ ಮಾಡ್ತಾ ಹೋಗ್ಬೋದು. ಬಟ್ ನಿಮ್ಮ ಹತ್ರ ಟೆನ್ ತೌಸಂಡ್ ಕ್ಯಾಪಿಟಲ್ ಇದೆ ಅಂತ ಇದ್ದಾಗ ನೀವು ಸ್ವಲ್ಪ ಅನಾಲಿಸಿಸ್ ಕಡೆ ಫೋಕಸ್ ನ ಮಾಡಬೇಕು. ಅನಾಲಿಸಿಸ್ ಅಲ್ಲಿ ಸ್ವಲ್ಪ ನೀವು ಐಡಿಯಾನ ತಗೊಂಡು ಅದರ ಮೇಲೆ risk reward ration ಅಪ್ಲೈ ಮಾಡಬೇಕಾಗುತ್ತೆ. ಬೈ ಚಾನ್ಸ್ ನಿಮಗೆ ಮಾರ್ಕೆಟ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ವಿನ್ ರೇಟ್ ಇದೆ, ಎಲ್ಲವೂ ಇದೆ, ಬಟ್ ಸ್ಟಿಲ್ ನೀವು ಪ್ರಾಫಿಟ್ ನ ಮಾಡ್ತಾ ಇಲ್ಲ ಅಂದ್ರೆ ನೀವು ಆಕ್ಚುಲಿ risk reward ರೇಷಿಯೋನ ಕರೆಕ್ಟ್ ಆಗಿ ಫಾಲೋ ಮಾಡ್ತಾ ಇಲ್ಲ. ಸೊ ಇದನ್ನ ನೀವು ಫಾಲೋ ಮಾಡಿ. ಯಾಕೆಂದ್ರೆ ಹೋಲ್ ಕ್ರೌಡ್ ಏನಿದೆಯಲ್ಲ ಸ್ಟಾಕ್ ಮಾರ್ಕೆಟ್ ಅಲ್ಲಿ, ಯಾರೆಲ್ಲ ಮಾರ್ಕೆಟ್ಗೆ ಬರ್ತಾರೆ ಎಲ್ಲರೂ ಕೂಡ ಹಣದ ಹಿಂದೆ ಓಡ್ತಾ ಇದ್ದಾರೆ, ಎಲ್ಲರೂ ಕೂಡ ಸ್ಟ್ರಾಟಜಿ ಹಿಂದೆ ಓಡ್ತಾ ಇದ್ದಾರೆ, ಎಲ್ಲರೂ ಕೂಡ ಈ ಆಪ್ಷನ್ ಬೈಯಿಂಗ್ ಆಪ್ಷನ್ ಸೆಲ್ಲಿಂಗ್ ಇದರ ಹಿಂದೆ ಓಡ್ತಾ ಇದ್ದಾರೆ. ಜಸ್ಟ್ ನೀವೇನ್ ಮಾಡಬೇಕು, ನಿಮ್ಮ ರೂಟ್ ಅನ್ನ ಡೈವರ್ಟ್ ಮಾಡಬೇಕಾಗತ್ತೆ. ನೀವು ಇನ್ನು ಮುಂದೆ risk reward ration properly follow ಮಾಡಬೇಕಾಗತ್ತೆ. ಅಂದ್ರೆ ಎಷ್ಟು ಇಂಪಾರ್ಟೆನ್ಸ್ ನ ನೀವು ಅನಾಲಿಸಿಸ್ಗೆ ಕೊಡ್ತೀರಾ ಅಷ್ಟೇ ಇಂಪಾರ್ಟೆಂಟ್ ನ risk reward ರೇಷಿಯೋಗೂ ಕೊಡಿ. ಅಷ್ಟೇ ಮಾಡಬೇಕಾಗಿರೋದು. ಯಾವ ರೀತಿ ನಿಮ್ಮ trading ಜರ್ನಿ ಶಿಫ್ಟ್ ಆಗುತ್ತೆ, ಯಾವ ರೀತಿ ನಿಮ್ಮ trading ಜರ್ನಿ ಇಂಪ್ರೂವ್ ಆಗುತ್ತೆ ಅನ್ನೋದನ್ನ ನೀವು ಆನಂತರ ಬೇಕಿದ್ರೆ ಒನ್ ಮಂತ್ ಫಾಲೋ ಮಾಡಿಬಿಟ್ಟು ನೀವು ಬೇಕಿದ್ರೆ ಇದೇ ವಿಡಿಯೋಗೆ ಬಂದು ಕಮೆಂಟ್ ಕೂಡ ಮಾಡಬಹುದು. ಸೊ that ಯಾರೆಲ್ಲ ನ್ಯೂ ವ್ಯೂವರ್ಸ್ ಇರ್ತಾರೆ ಅವರು ಕೂಡ ಇದನ್ನ ಫಾಲೋ ಮಾಡಬಹುದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಒಂದು ಸಣ್ಣ ಎಕ್ಸಾಂಪಲ್ ನ ಮೂಲಕ ನಾನು ಇದನ್ನು ನಿಮಗೆ ಅರ್ಥ ಮಾಡಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good day, have profitable week ahead.